ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಮೇ 18ನೇ ತಾರೀಕಿನಿಂದ ರಾಹು ಕೇತು ಗ್ರಹಗಳು ತಮ್ಮ ರಾಶಿಗಳನ್ನು ಬದಲಾವಣೆ ಮಾಡಿಕೊಳ್ತಾ ಇದ್ದಾರೆ. ರಾಹು ಕೇತು ಗ್ರಹಗಳು ಒಂದು ರಾಶಿಯಲ್ಲಿ 1.5 ವರ್ಷಗಳ ಕಾಲ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಈ ಒಂದು 2025 ಮೇ 18ನೇ ತಾರೀಕಿನಿಂದ 2026 ಡಿಸೆಂಬರ್ 5ನೇ ತಾರೀಕಿನ ತನಕ ರಾಹು ಕುಂಭರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಈ ರಾಹು ಕೇತುಗಳ ಒಂದು ಈ ವರ್ಷ ಸಂಚಾರದಿಂದ ಕುಂಭ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ಸ್ವಲ್ಪ ನೋಡೋಣ. ಸ್ನೇಹಿತರೆ, ಈ ಒಂದು ಜನ್ಮ ರಾಶಿಯಲ್ಲಿ, ನಿಮ್ಮ ಒಂದು ಜನ್ಮ ರಾಶಿಯಲ್ಲಿ ರಾಹುವಿನ ಸಂಚಾರ ನಡೀತಾ ಇರುತ್ತೆ. ಸಪ್ತಮ ಭಾವದಲ್ಲಿ ಕೇತು ಗ್ರಹದ ಒಂದು ಸಂಚಾರ ನಡೀತಾ ಇರುತ್ತೆ. ಸಾಮಾನ್ಯವಾಗಿ ಜನ್ಮ ರಾಶಿಗೆ ಅಧಿಪತಿಯಾಗಿರ್ತಕ್ಕಂತಹ ಶನಿ ಈ ಒಂದು ದ್ವಿತೀಯ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ ಈ ಸಮಯದಲ್ಲಿ. ಮತ್ತು ರಾಹು ಕೂಡ ನಮಗೆ ಜನ್ಮ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಹಣಕಾಸಿನ ಒಂದು ವಿಚಾರದಲ್ಲಿ ಜಾಸ್ತಿ ಸ್ಟ್ರೆಸ್ ಅಂತಕ್ಕಂಥದ್ದು ಉಂಟಾಗ್ತಾ ಇರುತ್ತೆ. ಪತಿ ಪತ್ನಿಯರಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಹೆಚ್ಚಾಗ್ತಕ್ಕಂತಹ ಒಂದು ಸಾಧ್ಯತೆ. ರಾಹು ಅಂದರೆ ಸ್ವಲ್ಪ ದುರಾಸೆ ಹೆಚ್ಚಾಗಿರ್ತಕ್ಕಂಥದ್ದು, ಅಂದರೆ ಹಣದ ವಿಚಾರದಲ್ಲಿ ಸ್ವಲ್ಪ ಆಸೆ ಹೆಚ್ಚಾಗ್ತಕ್ಕಂತಹ ಒಂದು ಸಾಧ್ಯತೆಗಳು ಕಂಡು ಬರ್ತಾ ಇರುತ್ತೆ ಈ ಸಮಯದಲ್ಲಿ. ಆದರೆ ಇಲ್ಲೊಂದು ಪ್ಲಸ್ ಪಾಯಿಂಟ್ ಏನಪ್ಪ ಕುಂಭರಾಶಿಯವರಿಗೆ ಅಂದರೆ, ಗುರುಬಲ ಬಂದಾಗಿದೆ ಆಲ್ರೆಡಿ. ಪಂಚಮ ಭಾವದಲ್ಲಿ ಗುರುವಿನ ಸಂಚಾರ ನಡೀತಾ ಇರೋದ್ರಿಂದ ಆ ಗುರು ನಿಮ್ಮ ಒಂದು ಜನ್ಮ ರಾಶಿಯನ್ನು ಕೂಡ ನೋಡ್ತಾ ಇರೋದ್ರಿಂದ ಸ್ವಲ್ಪ ರಾಹುವಿನಿಂದ ಬರ್ತಕ್ಕಂತಹ ನೆಗೆಟಿವ್ ಫಲಿತಾಂಶಗಳು ಸ್ವಲ್ಪ ಕಡಿಮೆ ಆಗ್ತಕ್ಕಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ನಿಮಗೆ ಅಸಮಾಧಾನ ಅಂತಕ್ಕಂಥದ್ದು ಜಾಸ್ತಿ ಇರುತ್ತೆ. ಯಾವ ವಿಚಾರದಲ್ಲಿ ಅಂದರೆ ಹಣಕಾಸಿನ ಒಂದು ವಿಚಾರದಲ್ಲಿ ಅಸಮಾಧಾನ ಜಾಸ್ತಿ ಇರುತ್ತೆ ಅಂತಲೇ ಹೇಳಬಹುದು. ಇಲ್ಲಿ ವಿದ್ಯಾರ್ಥಿಗಳಿಗೆ ಕೂಡ ಸ್ವಲ್ಪ ಜನ್ಮರಾಶಿಲಿರ್ತಕ್ಕಂತಹ ರಾಹು ಸ್ವಲ್ಪ ತೊಂದರೆ ಕೊಡೋದಕ್ಕೆ ಪ್ರಾರಂಭ ಮಾಡ್ಕೊಳ್ತಾರೆ. ಅಂದರೆ ಸರಿಯಾಗಿ ಓದೋಕ್ಕಾಗಲ್ಲ, ಇಂಟ್ರೆಸ್ಟ್ ಕೊಡೋಕ್ಕಾಗಲ್ಲ, ಓದಿದ್ದು ಮರ್ತೋಗ್ತಕ್ಕಂಥದ್ದು, ಈ ಥರ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆದರೂ ಕೂಡ ಗುರುವಿನ ದೃಷ್ಟಿ ಇರೋದ್ರಿಂದ ರಾಹುವಿನ ಮೇಲೆ ಸ್ವಲ್ಪ ಓದಿನತ್ತ ಸ್ವಲ್ಪ ಗಮನ ಕೊಟ್ಬಿಟ್ಟು ಅದನ್ನು ತಿಳ್ಕೊಳ್ಳೋದಕ್ಕೆ ವಿದ್ಯಾರ್ಥಿಗಳು ಪ್ರಯತ್ನ ಮಾಡ್ತಾರೆ ಅಂತಲೇ ಹೇಳಬಹುದು. ಒಟ್ಟಾರೆಯಾಗಿ ಈ ಕುಂಭರಾಶಿಯಲ್ಲಿ ಜನ್ಮರಾಶಿಯಲ್ಲಿ ಗುರು ಈ ಒಂದು ರಾಹುವಿನಂಥ ಒಂದು ಗ್ರಹ ಬಂದಾಗ ನೋಡಿ, ಜನ್ಮ ರಾಶಿ ಅಂದರೆ ಚಂದ್ರನ ಮೇಲೆ ರಾಹುವಿನ ಪರಿಭ್ರಮಣ ಅಂತ ನಾವು ಕರಿತೀವಿ. ಸ್ವಲ್ಪ ಮಾನಸಿಕ ಚಂಚಲತ್ವ ಜಾಸ್ತಿ ಇರುತ್ತೆ. ಆಮೇಲೆ ಜಾಸ್ತಿ ಆಸೆ ದುರಾಸೆ ಹೆಚ್ಚಾಗ್ತಕ್ಕಂಥದ್ದು, ಆಮೇಲೆ ಹೆಂಗೆ ಬೇಕೋ ಹಂಗೆ ನಡ್ಕೊಳ್ತಕ್ಕಂಥದ್ದು, ಎಲ್ಲೆಲ್ಲೋ ಹೋಗಿ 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 ಬರ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ಸ್ ಜಾಸ್ತಿ ಇರುತ್ತೆ. ಆದರೆ ಈ ಒಂದು ಇನ್ನೂ ಕುಂಭರಾಶಿಯವರಿಗೆ ಸಾಡೆ ಸಾತಿ ಶನಿ ಇನ್ನೂ ಕಂಪ್ಲೀಟಾಗಿ ಮುಗಿದಿಲ್ಲ. ದ್ವಿತೀಯ ಸ್ಥಾನದಲ್ಲಿ ಶನಿಯ ಒಂದು ಸಂಚಾರ ನಡೀತಾ ಇರೋದ್ರಿಂದ ಈ ಒಂದು ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ. ಸ್ವಲ್ಪ ಫ್ರಸ್ಟ್ರೇಷನ್ನು, ಅಂದರೆ ಸ್ವಲ್ಪ ಏನಾದರೂ ಒಂದು ಫ್ರಸ್ಟ್ರೇಷನ್ಸ್ ಥರ ಆಗ್ತಾ ಇರುತ್ತೆ. ಹೊಸದಾಗಿ ಸ್ನೇಹಿತರು ಉಟ್ಕೊಳ್ತಾ ಹೋಗ್ತಾರೆ, ಅವರಿಂದ ನಿಮಗೆ ಸ್ವಲ್ಪ ಪಾಸಿಟಿವ್ ಇದ್ದರೂ ಕೂಡ ಅಲ್ಲಿ ನೆಗೆಟಿವಿಟಿ ಕೂಡ ಕಂಡು ಬರ್ತಾ ಇರುತ್ತೆ ಹಣಕಾಸಿನ ವಿಚಾರದಲ್ಲಿ. ಒಟ್ಟಾರೆಯಾಗಿ ಈ ಥರ ಒಂದು ಸಿಚುಯೇಷನ್, ಸನ್ನಿವೇಶಗಳು ಹೆಚ್ಚಾಗಿ ನಿಮಗೆ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳಬಹುದು. ಸ್ನೇಹಿತರೆ, ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ನೀವು ನಿಮ್ಮ ಸಮಸ್ಯೆಗಳನ್ನು ಯಾವುದೇ ಕಾರಣಕ್ಕೂ ಹೇಳ್ಕೋಬಾರ್ದು. ನಿಮ್ಮ ಒಂದು ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ನನಗೆ ಕೊಟ್ಟರೆ ನಾನು ನಿಮಗೆ ಪ್ರತಿಯೊಂದು ನಿಮ್ಮ ಒಂದು ಜನ್ಮಜಾತಕದಲ್ಲಿರ್ತಕ್ಕಂತಹ ಯಾವ ದೋಷ ಇದೆ, ಯಾವ ರೀತಿಯ ಒಂದು ವಿಷಯದಲ್ಲಿ ನೀವು ಜಾಸ್ತಿ ನೋವನ್ನು ಪಡ್ತಾ ಇದ್ದೀರಾ, ಏನೇನು ಪರಿಹಾರಗಳನ್ನು ನೀವು ಮಾಡ್ಕೊಳ್ತಾ ಹೋದರೆ ಸ್ವಲ್ಪ ರಿಲೀಫ್ ಸಿಗ್ತಾ ಹೋಗುತ್ತೆ, ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕಾಗಿರುತ್ತೆ. ಅಂತಹ ಒಂದು ಪರಿಹಾರ ನಾನು ವೈದಿಕ ಜ್ಯೋತಿಷಿ ಮಾತ್ರ. ಯಾರಿಗಾದರೂ ಇಷ್ಟ ಇದ್ದರೆ ನೀವು ಡೈರೆಕ್ಟಾಗಿ ಕಾಲ್ ಮಾಡಿ, ಸ್ವಲ್ಪ ಫೀಸ್ ಕೂಡ ಇರುತ್ತೆ. ನೋಡಿ ಸ್ನೇಹಿತರೆ, ಈ ಕುಂಭರಾಶಿಯವರಿಗೆ ಸಪ್ತಮ ಭಾವದಲ್ಲಿ ಈ ಒಂದು ಕೇತುವಿನ ಸಂಚಾರ ಏನಿದೆ, ನಿಮ್ಮ ಪತಿ ಅಥವಾ ಪತ್ನಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಉಂಟಾಗ್ತಕ್ಕಂಥದ್ದು, ಮತ್ತಾಮೇಲೆ ವ್ಯಾಪಾರದಲ್ಲಿ ಸ್ವಲ್ಪ ಹಣದಲ್ಲಿ ನಷ್ಟ ಅನುಭವಿಸ್ತಕ್ಕಂತಹ ಒಂದು ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಸ್ಕಿನ್ ರಿಲೇಟೆಡ್ ಅಂದರೆ ಚರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಕೆಲವೊಂದು ಅಲರ್ಜೀಸ್ ಉಂಟಾಗ್ತಕ್ಕಂಥದ್ದು, ಈ ಥರ ಒಂದು ಸಿಚುಯೇಷನ್ಸ್ ಜಾಸ್ತಿ ಇರುತ್ತೆ ಅಂತಲೇ ಹೇಳಬಹುದು. ಅಂದರೆ ಪತಿ ಪತ್ನಿಯರಲ್ಲಿ ಸ್ವಲ್ಪ ವಿರಸ ಅನುಭವಿಸ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಆದರೆ ಪಂಚಮ ಭಾವದಲ್ಲಿ ಗುರುಬಲ ಇರೋದ್ರಿಂದ ಸ್ವಲ್ಪ ಅದರಿಂದ ನೀವು ಹೊರಗಡೆ ಬರೋದಕ್ಕೆ ಪ್ರಯತ್ನ ಆಗುತ್ತೆ ಅಂತಲೇ ಹೇಳ್ಬೋದು. ಮಕ್ಕಳಿಗೋಸ್ಕರ ಜಾಸ್ತಿ ಹಣವನ್ನು ಖರ್ಚು ಮಾಡಬೇಕಾಗುತ್ತೆ. ಅವರ ಸ್ಕೂಲ್ ಫೀಸ್ ಆಗಿರ್ಬೋದು ಅಥವಾ ಅವ್ರ ಕಾಲೇಜ್ ಫೀಸ್ ಆಗಿರ್ಬೋದು, ಒಟ್ಟು ಅವರಿಂದ ಸ್ವಲ್ಪ ಖರ್ಚು ಜಾಸ್ತಿ ಇದ್ದರೂ ಕೂಡ ಅವರಿಂದ ನಿಮಗೆ ಸ್ವಲ್ಪ ಒಳ್ಳೆಯದಾಗ್ತಕ್ಕಂಥದ್ದು, ಅವರಿಂದ ಒಂದು ನಿಮಗೆ ಒಂದು ಹೆಸರು ಬರ್ತಕ್ಕಂತಹ ಒಂದು ಸಾಧ್ಯತೆಗಳು ಕೂಡ ಈ ವರ್ಷದಲ್ಲಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳಬಹುದು. ಆಮೇಲೆ ಕಂಕಣ ಭಾಗ್ಯಕ್ಕೋಸ್ಕರ ಯಾರಾದರೂ ಪ್ರಯತ್ನ ಪಡ್ತಾ ಇದ್ದರೆ ಆದಷ್ಟು ಜಾಗೃತಿಯಾಗಿ ನೀವು ಸಂಬಂಧಗಳನ್ನು ಹುಡುಕ್ತಾ ಹೋಗಿ. ಯಾಕೆಂದರೆ ಸಪ್ತಮ ಭಾವದಲ್ಲಿ ಕೇತು ಇದ್ದಾರೆ. ನಿಮ್ಮ ಜನ್ಮ ಜಾತಕದಲ್ಲಿ ಸಪ್ತಮ ಭಾವದಲ್ಲಿ ಯಾರಿದ್ದಾರೆ, ಈಗ ಕೇತು ಸಿಂಹರಾಶಿಗೆ ಹೋಗಿದ್ದಾರೆ, ಆ ಸಿಂಹರಾಶಿಯಲ್ಲಿ ಯಾವ ಗ್ರಹ ಇದೆ ಅನ್ನೋದನ್ನ ನೀವು ನೋಡ್ಕೋಬೇಕು. ದಶಾಭುಕ್ತಿ ಯಾವ್ದು ನಡೀತಾ ಇದೆ ಅನ್ನೋದು ಕೂಡ ನೀವು ನೋಡಿಕೊಂಡ್ರೆ ಅರ್ಥ ಆಗುತ್ತೆ. ಸುಮ್ಮನೆ ಅಂದರೆ ಬೇಗನೆ ಅರ್ಜೆಂಟ್ ಮಾಡ್ಕೊತ ಮುಂದುವರಿಯೋದಕ್ಕೆ ಹೋಗಬೇಡಿ. ಅಂದರೆ ಬೇಗ ಬೇಗ ಮದುವೆ ಮಾಡ್ಕೊಂಡ್ಬಿಡ್ಬೇಕು, ಮದುವೆ ಮಾಡಿಬಿಡ್ಬೇಕು ನನ್ನ ಮಗಳಿಗೆ ಅಥವಾ ನನ್ನ ಮಗನಿಗೆ ಅಂತ ಹೇಳಿಬಿಟ್ಟು ಆ ಒಂದು ಆಸೆಯಿಂದ ಒಂದು ಅವಸರ ಮಾಡ್ಕೊಳೋದಕ್ಕೆ ದಯವಿಟ್ಟು ಇಲ್ಲಿ ಹೋಗಬೇಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಗುರುಬಲ ಬಂದಿದ್ದರೂ ಕೂಡ ಇಲ್ಲಿ ಸಪ್ತಮ ಭಾವದಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ಸಂಬಂಧ ಅಂತಕ್ಕಂಥದ್ದು ಸ್ವಲ್ಪ ಯಾರಾದರೂ ಹುಷಾರಿಲ್ಲದೆ ಇರ್ತಕ್ಕಂಥವ್ರು, ಆರೋಗ್ಯದಲ್ಲಿ ವ್ಯತ್ಯಾಸ ಇರ್ತಕ್ಕಂಥವ್ರು ಸಿಕ್ಬಿಡ್ತಾರೆ. ಸೊ ಆ ಥರ ಸಿಕ್ಕಿದಾಗ ನಿಮಗೆ ತೊಂದರೆ ಆಗುತ್ತೆ ಅಲ್ವಾ? ಸೊ ನಿಮ್ಮ ಜಾತಕ ಮತ್ತು ದಶಾಭುಕ್ತಿ ನೋಡಿಕೊಂಡು ನೀವು ಮುಂದುವರೋದಕ್ಕೆ ಪ್ರಯತ್ನ ಪಟ್ಟರೆ ಒಳ್ಳೇದಾಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಕುಂಭರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ ಜಾಸ್ತಿ ಸ್ಟ್ರೆಸ್ ಅನ್ನೋದು ಹೆಚ್ಚಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಆದರೂ ಕೂಡ ಈ ಗುರುವಿನ ದೃಷ್ಟಿ ರಾಹುವಿನ ಮೇಲೆ ಇರೋದ್ರಿಂದ ಸ್ವಲ್ಪ ಬಚಾವಾಗ್ತೀರಾ. ಯಾವುದೇ ಒಂದು ತೊಂದರೆ ಇದ್ದರೂ ಕೂಡ ನೀವು ಅದರಿಂದ ಸ್ವಲ್ಪ ಹೊರಗಡೆ ಬರೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಈ ಕುಂಭರಾಶಿಯವರು ತಪ್ಪದೆ ಪ್ರತಿನಿತ್ಯ ಓಂ ದುಂ ದುರ್ಗಾಯೇ ನಮಃ ಈ ಮಂತ್ರವನ್ನು ಒಂದು 1000 ಸಲನಾದರೂ ಪಠನೆ ಮಾಡ್ಕೊಳ್ಳಿ. ಟೈಮ್ ಇಲ್ಲ ಅಂದರೆ 108 ಸಲನಾದರೂ ಪಠನೆ ಮಾಡ್ಕೊಳ್ಳಿ. ಒಂದು 7 ಮಂಗಳವಾರ ಕಾಲ ಈ ಹುರುಳಿಕಾಳನ್ನು ಸೋಮವಾರ ಸಾಯಂಕಾಲ 1.25 ಕೆಜಿ ನೆನೆ ಹಾಕಿಬಿಟ್ಟು ಮಂಗಳವಾರ ಬೆಳಗ್ಗೆ ಗಣಪತಿ ಆರಾಧನೆ, ಓಂ ಗಂ ಗಣಪತಯೇ ನಮಃ ಈ ಮಂತ್ರವನ್ನು ಹೇಳ್ಕೊಂಡ್ಬಿಟ್ಟು ಏನು ಹುರುಳಿಕಾಳು ನೆನೆ ಹಾಕಿರ್ತೀರಲ್ಲ ನೀರೆಲ್ಲ ತೆಗೆದುಬಿಟ್ಟು ಬೆಲ್ಲ ಮಿಶ್ರಣ ಮಾಡಿಬಿಟ್ಟು ಎತ್ತುಗಳಿಗೆ ನಂದಿಗೆ ತಿನ್ನಿಸೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಯಾವುದೇ ಕೆಲಸಕ್ಕೆ ಹೋಗೋದಕ್ಕಿಂತ ಮುಂಚೆ ನೀವು ಗಣಪತಿ ದರ್ಶನ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೆ ಖಂಡಿತ ನಿಮಗೆ ಮತ್ತಷ್ಟು ಶುಭ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.